ಪುಣ್ಯಕ್ಷೇತ್ರಗಳು ಅಂತ, ಅದರಲ್ಲಿ ಇದು ಒಂದು ಕೂಡ. ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ನಿಯರ್ಲಿ ಪಾಂಡಿಚೇರಿ. ರೈಡರ್ಸ್ ಎಳ್ದು ಬಿಡ ಎದೆ ಮೇಲೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಲಾಂಗ್ ಗ್ಯಾಪ್ ಆಗಾದ್ಮೇಲೆ ಇವತ್ತು ರೈಡ್ ಮಾಡ್ತಾ ಇದ್ದೀವಿ. ಆ್ಯಸ್ ಯೂಶುವಲ್ ನಮ್ಮ ವಿನೋದ್ ಬ್ರೋ ಮತ್ತು ನಮ್ಮ ಶಂಕರು ಮತ್ತು ನಮ್ಮ ಪ್ರಸಾದ್ ಅವರು ಆ್ಯಂಡ್ ಇನ್ನೊಬ್ರು ಹೊಸಬ್ರು. ಇವತ್ತು ಯಾಕೆ ಕಡೆ ಏನು ಸೀನ್ಸು ಅಂತ ಕೇಳೋದಾದರೆ, ತುಂಬ ದಿವಸಗಳಾಗಿತ್ತು ರೈಡ್ ಮಾಡಿ. ನಾನು ಸ್ವಲ್ಪ ಬಿಸ್ನೆಸ್ಸು ಅದು ಇದು ಅಂತ ಬ್ಯುಸಿ ಆದೆ. ಓಕೆ, ಇವಾಗ ಎಕ್ಸಾಕ್ಟ್ಲಿ ಹೊಸೂರಲ್ಲಿದ್ದೀವಿ. ಆಫ್ಟರ್ ವೆರಿ ಲಾಂಗ್ ಗ್ಯಾಪ್ ಇವತ್ತು ಒಂದೊಳ್ಳೆ ರೈಡ್ ಮಾಡೋಣ ಅಂತ. ಒಂದು ಅರೌಂಡ್ 250 ಕಿಲೋಮೀಟರ್ಸು ಒಂದು ಸೈಡು. ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ಇವಾಗ Tiruvannamalai ಟೆಂಪಲ್ಗೆ, ನಿಯರ್ಲಿ ಪಾಂಡಿಚೇರಿ. ಅಲ್ಟಿಮೇಟ್ ಆಗಿದೆ. ಎಷ್ಟೋ ದಿವಸನೇ ಆಗಿತ್ತು ರೈಡ್ ಮಾಡಿ, ಸ್ವಲ್ಪ ಅದು ಇದು ಅಂತ ಬ್ಯುಸಿಯಾಗಿ. ಸೊ ಅದಕ್ಕೆ ಆರಾಮಾಗಿ ಇವತ್ತೊಂದು ರೈಡ್ ಮಾಡೋಣ ಪೀಸಾಗಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡಿ. ಇನ್ನೇನು ನಮ್ಮ ಚಾನಲ್ 1K reach ಆಗುತ್ತೆ ಸಬ್ಸ್ಕ್ರೈಬರ್ಸು, ಜಸ್ಟ್ ಇನ್ನೊಂದು 70 ಪೆಂಡಿಂಗು. That's fine. ಆರಾಮಾಗಿ ಈ ಕಡೆಯಿಂದ ಕಂಟೆಂಟ್ ಬರ್ತಾಯಿದ್ರೆ ಆ ಕಡೆಯಿಂದ ಸಬ್ಸ್ಕ್ರೈಬರ್ಸ್ಗಳಂತೂ ಬರೋದು ನಿಜ. ಬಟ್ ಸ್ವಲ್ಪ ಲ್ಯಾಗ್ ಆಯಿತು, ಇನ್ಮೇಲಿಂದ ಆ ಥರ ಆಗದೆ ಇರೋ ಥರ ನಾನು ನೋಡ್ಕೊತೀನಿ ಅಂತ ಹೇಳ್ತಾ, ಮತ್ತು ಎಲ್ಲ ಆರಾಮ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬಾಯ್ಸ್ ಎಲ್ಲ ಇವಾಗ ಫುಲ್ಲು ಮಾನ್ಸೂನ್ ರೈಡಿಗೆ ಸ್ಟಾರ್ಟ್ ಮಾಡಿಬಿಟ್ಟವ್ರೆ. ಚೆನ್ನಾಗಿದೆ, ಒಳ್ಳೊಳ್ಳೆ ಪ್ಲೇಸು. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೆ, ಮೊನ್ನೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತು ಎಲ್ಲೋ ರೈಡರ್ಸ್ ಮೇಲೆ. ಫ್ರಮ್ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು, ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರಾ. ಇದೇ ರೀತಿ ರೈಡರ್ಸ್ಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. Not only from social media, ಎಲ್ಲರೂ ಸಪೋರ್ಟ್ ಮಾಡಿದ್ರೇ ಎಲ್ಲರೂ ಮುಂದೆ ಬರೋಕ್ಕಾಗೋದು. ಯಾರೆಲ್ಲ ದಬ್ಬಗುಳಿಗೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ದಯವಿಟ್ಟು ಸ್ವಲ್ಪ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಒಂದು ಸರ್ಟನ್ ಡೇಸ್ಗೆ ಅಂತ ಹೇಳಿ ಆ ಪ್ಲೇಸ್ನ ಕ್ಲೋಸ್ ಮಾಡಿದ್ದಾರೆ ಇವಾಗ. ಮೇಯ್ನ್ ಉದ್ದೇಶ ಒಂದೇ, ಒಂದು ಜಾಗ ಎಕ್ಸ್ಪ್ಲೋರ್ ಆಯಿತು ಅಂತ ಅಂದಿದ ತಕ್ಷಣವೇ ಅದನ್ನ ಉಳಿಸ್ಕೊಂಡು ಆರಾಮಾಗಿ ಅದನ್ನ ಜಾಗನ ಜಾಗ ಥರ ಇಡೋದು ನಮ್ಗಳ ಕರ್ತವ್ಯ. ಅದನ್ನ ಬಿಟ್ಟು ನಮ್ಮ ಜನ ಅಲ್ಲಿ ಹೋಗಿ ಕುಡ್ದು ಪಾರ್ಟಿ ಮಾಡಿ ಬಾಟ್ಲುಗಳು ಇನ್ನೊಂದು ಮತ್ತೊಂದು ಎಸೆದ್ರೆ, ಯಾವುದೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರಲಿ, ಯಾವುದೇ ಒಂದು ಜಾಗ ಆಗಿರಲಿ, ಎಲ್ಲನೂ ಕ್ಲೋಸ್ ಮಾಡ್ತಾರೆ. ದಯವಿಟ್ಟು ಈ ಥರ ಯಾರು ಮಾಡೋಕೆ ಹೋಗ್ಬೇಡಿ. ಯಾಕೆ ಅಂದರೆ ಇರೋ ಜಾಗಗಳನ್ನ ಉಳಿಸ್ಕೊಂಡು ಆರಾಮಾಗಿ ಅದನ್ನ ಎಕ್ಸ್ಪ್ಲೋರ್ ಮಾಡೋದೇ ಒಂಥರ ಚಂದ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಅನ್ವಯಿಸಲ್ಲ ಈ ಮಾತುಗಳು, ಕೆಲವೊಬ್ಬೊಬ್ರಿಗೆ ಅನ್ವಯಿಸುತ್ತೆ. ದಯವಿಟ್ಟು ನೀವು ನಿಮ್ಮ ಒಂದು ಜವಾಬ್ದಾರಿಯಿಂದ ಒಂದು ಜಾಗಕ್ಕೆ ಹೋದಾಗ ಆರಾಮಾಗಿ ಆ ಜಾಗನ ನೋಡಿದ್ವಾ, ಕಣ್ತುಂಬ ನೋಡಿದ್ವಾ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಾ, ಆರಾಮಾಗಿ ಬಂದ್ವಾ ಅನ್ನೋ ಥರ ಇರಬೇಕು. ಬಟ್ ಆ ಜಾಗಗಳನ್ನ ಹಾಳು ಮಾಡಕ್ ಹೋಗ್ಬೇಡಿ ಯಾರೋ. Because ಯಾಕೆ ಅಂದರೆ ಆ ಜಾಗಗಳೆಲ್ಲ ಯಾವುದು ನಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ. ಸೊ ಹಂಗಾಗಿನೇ ಹೇಳ್ತಾ ಇರೋದು. ಇದೇ ರೀತಿ ಎಷ್ಟೋ ಜಾಗಗಳು ಕ್ಲೋಸ್ ಆಗಿದೆ ಆಲ್ರೆಡಿ ಈ ಇನ್ಸ್ಟಾ ರೀಲ್ಸ್ ಮಾಡೋರಿಂದ. ಆ್ಯಂಡ್ ತಿರ್ಗಾ ಸುಮ್ಮನೆ ಹೋಗಿ ಅಲ್ಲಿ ಅನ್ನೆಸೆಸರಿ ಪಾರ್ಟಿ ಅದು ಇದು ಅಂತ ಮಾಡೋರಿಂದ ಈ ಥರ ಇನ್ನು ಮುಂದೆ ಯಾವುದು ಆಗದೆ ಇರಲಿ ಅಂತ ಒಂದೇ ಒಂದು ಮಾತು ಕೇಳ್ಕೊತೀನಿ ಅಷ್ಟೇ. Because ಯಾಕೆ ಅಂದರೆ ನಾವು ಎಷ್ಟೇ ಹೇಳ್ಬೋದು ಹಿಂಗೆ ಹಿಂಗೆ ಅಂತ, at the end of the day ಯಾರಲ್ಲಿ ಹೋಗಿ ಪ್ಲೇಸಸ್ನ ವಿಸಿಟ್ ಮಾಡ್ತಾರೆ ಅವ್ರಿಗೆ ಅಟ್ಲೀಸ್ಟ್ ಮಿನಿಮಮ್ ಸೆನ್ಸ್ ಇರಬೇಕು. ಇದು ನಮ್ಮ ಜಾಗ, ನಮ್ಮ ಕರ್ನಾಟಕ, ಒಂದೊಳ್ಳೆ ಜಾಗ ಉಳಿಸ್ಕೊಳ್ಳೋಣ ಅನ್ನೋದು. ಅದೊಂದೇ ಉದ್ದೇಶಕ್ಕೆ ನಾನು ಹೇಳಿದ್ದು. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮನುಷ್ಯನ್ಗೆ ಏನೇನೋ ನೋಡ್ದಾಗ ನೆಮ್ಮದಿ ಆಗುತ್ತೆ ಅಂತ ಅಂತಾರೆ. ಬಟ್ ನಮ್ಗೆ ಈ ಥರ ಬೈಕರ್ಸ್ಗಳ ಜೊತೆ ಆರಾಮಾಗಿ ನಮ್ಮ ಒಂದು ಬ್ಯಾಚ್ ಜೊತೆ ರೈಡ್ ಮಾಡ್ಬೇಕಾರೆ ನಮ್ಮ ಗಾಡಿಗಳನ್ನ ನಮ್ಮ ಬ್ರದರ್ಹುಡ್ಗಳ ಜೊತೆ ನೋಡುವಾಗ ಅದೊಂಥರ ಕಣ್ಣಿಗೆ ಆನಂದ, ಮನ್ಸಿಗೆ ನೆಮ್ಮದಿ. ಆ್ಯಂಡ್ ಹಾಗೆ ನಮ್ಮ ಶಂಕರ್ ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ಮೇಲಿಂದ ಅವ್ರದ್ದು ನಮ್ಮದು ವೀಡಿಯೋಸ್ಗಳೆಲ್ಲ ಕೊಲ್ಯಾಬ್ರೇಷನ್ ಅಲ್ಲಿ ಬರುತ್ತೆ ಒಂದಷ್ಟು. ಯಾವತ್ತು ಹೊಸ ಪ್ರತಿಭೆಗೆ ಸಪೋರ್ಟ್ ಮಾಡಬೇಕು. ಇಷ್ಟು ದಿವಸ ನನಗೆ ಹೆಂಗೆ ಸಪೋರ್ಟ್ ಮಾಡ್ತಾ ಬಂದ್ರು ಅದೇ ರೀತಿ ಎಲ್ಲರಿಗೂ ಸಪೋರ್ಟ್ ಮಾಡಿ. ಬರೀ ನಾನು ಒಬ್ಬನೇ ಬೆಳೆಸಿ ಅಂತ ನಾನು ಸ್ವಾರ್ಥಿ ಆಗಕ್ಕೆ ಇಷ್ಟಪಡಲ್ಲ. ನಾವಿವಾಗ ಎಕ್ಸಾಕ್ಟ್ ಆಗಿ ಸೂಳಿಗಿರಿಯಲ್ಲಿ ಇದ್ದೀವಿ. ಇಲ್ಲಿಂದ ಇನ್ನು ಅರೌಂಡು ಬ್ರೋ ಎಷ್ಟು ಕಿಲೋಮೀಟರ್ ಇದೆ ಬ್ರೋ ಇಲ್ಲಿಂದ? ಇಲ್ಲಿಂದ ಇನ್ನು 150 ಕಿಲೋಮೀಟರ್ಸು. ಕ್ರೇಜಿಯಾಗಿದೆ. ಆನ್ the way ಹೋಗ್ತಾ ಯಾರ್ಯಾರೋ ಬೇರೆ ಬ್ಯಾಚ್ ಎಲ್ಲ ಜಾಯಿನ್ ಆಗ್ತಿದ್ದಾರೆ. This is the perfect morning for riders. ಎಳ್ದು ಬಿಡ ಎದೆ ಮೇಲೆ. ಅಯ್ಯೋ ಏನ್ ನನ್ನ ಮಕ್ಳು ಗುರು ಇವರು. ಹುಡುಗಿ ಹಿಂದೆ ಹೋದ್ರೆ ಗೋಳು, ಲಾರಿ ಹಿಂದೆ ಹೋದ್ರೆ ಧೂಳು, ಎರಡರಲ್ಲಿ ಹೋದ್ರೂ ಜೀವನ ಹಾಳು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇನ್ಸ್ಟಾದಲ್ಲಿ ಯಾರ್ಯಾರೆಲ್ಲ ಫಾಲೋ ಮಾಡಿ ಇಷ್ಟು ದಿವಸ ಒಳ್ಳೆ ಸಪೋರ್ಟ್ ಮಾಡಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ. ಇವಾಗ ಆಲ್ರೆಡಿ 4500 ಫಾಲೋವರ್ಸ್ ಆಗಿದ್ದಾರೆ. ಇನ್ನೇನು ಒಂದು 500 ಟಚ್ ಆದರೆ 5K touch ಆಗುತ್ತೆ. ಬಟ್ ಆ 5Kನ ಮಾಡಬೇಕು ಅಂದರೆ ತುಂಬಾ ಕಷ್ಟ ಇತ್ತು. ಲೈಕ್ ಡೇ ಒನ್ನಿಂದ ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಾಗ ನಾನೇ ಕೆಲವೊಬ್ರನ್ನ ಫಾಲೋ ಮಾಡಿ ಬ್ರೋ ಫಾಲೋ ಬ್ಯಾಕ್ ಮಾಡಿ ಅಂತ ಕೇಳಿದ ಉದಾಹರಣೆ ಎಲ್ಲ ಇದೆ. ಬಟ್ ಇವತ್ತು ಆ್ಯಕ್ಚುಲಿ ತುಂಬಾ ಖುಷಿ ಅನಿಸ್ತಿದೆ ಸ್ನೇಹಿತರೆ. ಮಾಡೋ ಒಂದು ಕೆಲಸಕ್ಕೆ ಪರ್ಫೆಕ್ಟಾಗಿ ಒಂದು ಒಳ್ಳೆ ಸಪೋರ್ಟ್ ಸಿಕ್ತು ಅಂತ ಅಂದರೆ ಕೆಲಸ ಮಾಡೋನ್ಗೂ ಖುಷಿ. ಆ್ಯಂಡ್ ಹಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡಿಗರನ್ನ ನೀವು ಈ ಥರ ಬೆಳೆಸ್ತಾ ಇರೋದು. ಆ್ಯಂಡ್ ಇವಾಗಂತೂ ಹೇಳಬೇಕು ಅಂದರೆ ಸೋಷಿಯಲ್ ಮೀಡಿಯಾ ಒಂಥರ ನೆಕ್ಸ್ಟ್ ಲೆವೆಲಲ್ಲಿದೆ. ಯಾವುದೇ ಒಂದು ನ್ಯೂಸ್ ಚಾನಲ್ಗಿಂತನೂ ಏನು ಕಡಿಮೆ ಇಲ್ಲ. ಸೋಷಿಯಲ್ ಮೀಡಿಯಾ ಕ್ರೇಜಿಯಾಗಿದೆ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗಳಿಗೆ, ಕಂಟೆಂಟ್ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡಿ. ನೀವು ಹರ್ಸಿದ್ರೆ ನಮಗೆ ಬೆಳವಣಿಗೆ. ಇದೇ ರೀತಿ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ವಿಶ್ವಾಸ ಯಾವಾಗಲೂ ನಮ್ಮಂಥ ಪುಟ್ಟ ಪುಟ್ಟ ಲಾಗರ್ಸ್ಗಳ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. 100 ಕಿಲೋಮೀಟ್ರ್ ರೈಡ್ ಮಾಡ್ಕೊಂಡು ಬಂದು ಒಂದು ಟೀಗೆ ಸ್ಟಾಪ್ ಹಾಕೋದ್ರೇ ನೆಮ್ಮದಿ. ಇದು ಎಷ್ಟು ಜನ ಗೊತ್ತಾಗುತ್ತೋ ಗೊತ್ತಾಗಲ್ವೋ, ಬೈಕರ್ಸ್ಗಂತೂ ಪಕ್ಕಾ ಗೊತ್ತಾಗುತ್ತೆ. ಓ ಫಾರೆಸ್ಟ್ ಏರಿಯಾ, ಅರಣ್ಯ ಪ್ರದೇಶ.
ಎಂಟ್ರಿನೇ ಈ ರೇಂಜಲ್ಲಿ ಐತಲ್ಲ ಗುರು, ಕ್ರೇಜಿ ಕ್ರೇಜಿ, ಸೂಪರ್. ಈ ಥರ ಗಾಡಿ ಹಾಕಿದಾಗ ಹಜಾರ್ಡ್ ಆನ್ ಮಾಡಿ, ಅದೊಂದು ಸೇಫ್ಟಿ ಪರ್ಪಸ್ ಅದು. ಓ, ಕ್ರೇಜಿ ಕರ್ವ್ಸು, ಸೂಪರ್. ಒಂದು ರೈಡಲ್ಲಿ ಆ್ಯಸ್ ಎ ಬೈಕರ್ಸ್ಗೆ ಏನೇನು ಬೇಕೋ ಎಲ್ಲ ಸಿಕ್ತಿವತ್ತು. ಸಂತೂರ್.
ಅರಿಶಿನ ಮತ್ತು ಚಂದನದ ಗುಣಗಳ ಸಂತೂರ.
ಸಂತೂರ. ಇನ್ನ ಎಕ್ಸಾಕ್ಟ್ಲಿ ಇಲ್ಲಿಂದ ತಿರುವಣ್ಣಾಮಲೈಗೆ ಕರೆಕ್ಟಾಗಿ 50 ಕಿಲೋಮೀಟ್ರ್ ಇದೆ. ಓ, ಇವರೆಲ್ಲ ಪಾದಯಾತ್ರೆ. ತಿರುವಣ್ಣಾಮಲೈ ಟೆಂಪಲ್ನ ರೀಚ್ ಆಗಿದ್ದೀವಿ. ಅಂದರೆ ಇದು ಬೆಟ್ಟದ ರೂಟ್ ಇದು. ಇಲ್ಲಿಂದ ಇನ್ನೊಂದು 4 ಕಿಲೋಮೀಟ್ರ್ ಹೋದರೆ ಸ್ಲೈಟ್ ರೈಟು, ಅಲ್ಲಿಂದ ನಾವು ಎಕ್ಸಾಕ್ಟ್ ಟೆಂಪಲ್ಗೆ ರೀಚ್ ಆಗ್ತೀವಿ. ಟೆಂಪಲ್ ಮಾತ್ರ ಸಕ್ಕತ್ತಾಗಿದೆ. ಇವಾಗ ಏನು ಹೇಳ್ತೀವಿ ಪುಣ್ಯಕ್ಷೇತ್ರಗಳು ಅಂತ, ಅದರಲ್ಲಿ ಇದು ಒಂದು ಕೂಡ ಪುರಾತನ ಕಾಲದೊಂದು ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪೇ ಆಗಲ್ಲ. ನೋಡ್ತಾ ಇರ್ಬೋದು ತಿರುವಣ್ಣಾಮಲೈ ಟೆಂಪಲ್ ಇದು. ಇನ್ನು ಕಂಪ್ಲೀಟು ಒಳಗಡೆ ಹೋಗಿ ಕಂಪ್ಲೀಟ್ ವಿಸಿಟ್ ಮಾಡ್ಕೊಂಡು ಬರೋಣ. ಓ ಓ, ಗೋಪುರ ನೋಡು ಗುರು, ಕ್ರೇಜಿ. ಪಾ ದೇವ್ರೆ, ಎಲ್ಲರಿಗೂ ಒಳ್ಳೇದಾಗೋಂಗ್ ಮಾಡಪ್ಪ. ನನ್ನ ಸಬ್ಸ್ಕ್ರೈಬರ್ಸ್ನೆಲ್ಲ ಚೆನ್ನಾಗಿಡಪ್ಪ ದೇವ್ರೆ.
ಸ್ನೇಹಿತರೆ, ಒಳಗಡೆ ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ಕಂಪ್ಲೀಟು ದೇವಸ್ಥಾನನ ತೋರಿಸೋಣ ಅಂತಲೇ ಅಂದ್ಕೊಂಡೆ. ಬಟ್ ಕೆಲವು ಕಡೆ ಆ ಥರ ಇರುತ್ತೆ, ರಿಸ್ಟ್ರಿಕ್ಟ್ ಮಾಡಿರ್ತಾರೆ ಫೋಟೋಗ್ರಫಿಗಾಗಲಿ ವಿಡಿಯೋಗ್ರಫಿಗಾಗಲಿ. ಸೊ ನನಗೆ ಎಷ್ಟಾಗಿದೆ ನನ್ನ ಪ್ರಯತ್ನ ನಾನು ನಿಮಗೆ ವಿಡಿಯೋದಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ.
ಅನ್ಫಾರ್ಚುನೇಟ್ಲಿ ನಾವು ಡ್ರೋನ್ನ ಅಲ್ಲಿ ಫ್ಲೈ ಮಾಡೋಕ್ಕಾಗಿಲ್ಲ. ಸೊ ಹಂಗಾಗಿ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then take care, bye.